ನನ್ನೆಲ್ಲ ಸಮಸ್ತ ಇಂಡಿ ನಾಗರಿಕ ಬಂಧುಗಳಿಗೆ, ನಾನು ನಿಮ್ಮ ಮನೆಯ ಮಗ ಫಿರೋಜ್ ಶೇಖ್. ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ನಾನೀಗ ಮುನ್ನಡೆಸ್ತಾ ಇದ್ದೀನಿ. ರಾಜ್ಯವನ್ನ ಮುನ್ನಡೆಸೋದು ಅಷ್ಟು ಸುಲಭದ ಮಾತಲ್ಲ, ನಿಮಗೂ ಗೊತ್ತಿದೆ. ಸೊ ಇವತ್ತಿನ ಪ್ರಯುಕ್ತ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಹೋಳಿ ರಂಜಾನ್ ಹಬ್ಬದ ಏನು ಈ ಸುಸಂದರ್ಭದಲ್ಲಿ ನಾವು ನೀವೆಲ್ಲ ಸೇರಿದ್ದೀವಿ ಶಾಂತಿ ಸಭೆಗೆ. ಸೊ ಮೊದಲು ನಾವು ನವ ನವ ಪ್ರಶ್ನೆಗಳು, ನವ ನವ ಪರೀಕ್ಷೆಗಳು, ದಿವಸಾಬ್ದ ಯುಗ ಚಕ್ರ ತಿರು ತಿರುಗಿದಂತೆ ಪ್ರಭ ಹಿಪ್ಪುವವರಂತೆ ಅವಿರತದ ಚೈತನ್ಯ ಮಂಕುತಿಮ್ಮ ಎನ್ನುವ ಮಂಕುತಿಮ್ಮನ ಕಗ್ಗವನ್ನ ನೆನೆಸಿಕೊಳ್ಳುತ್ತಾ ಇಲ್ಲಿ ಯಾಕೆ ಹೇಳಿದೆ ಅಂತಂದ್ರೆ, ಮೊದಲು ಕ್ರಿಯಾಶೀಲತೆ ಮತ್ತು ದಕ್ಷ ಪ್ರಾಮಾಣಿಕತೆ ಅನ್ನೋದು ನಮ್ಮಲ್ಲಿ ಬರಬೇಕು. ಸೊ ಆ ಕ್ರಿಯಾಶೀಲತೆ, ದಕ್ಷ ಪ್ರಾಮಾಣಿಕತೆ ಅನ್ನೋದು ಇತ್ತು ಅಂತಂದ್ರೆ ಒಟ್ಟುಗೂಡುವಿಕೆ ತಾನಾಗಿಯೇ ಬರುತ್ತೆ. ಸೊ ನಾನಾಗಿ ಏನ್ ಹೇಳಕ್ ಇಲ್ಲಿ ಈ ಸುಸಂದರ್ಭದಲ್ಲಿ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಬಸವಣ್ಣನವರ ವಚನಗಳಾಗಿರ್ಬೋದು, ಸರ್ವಜ್ಞಗಳಾಗಿರ್ಬೋದು, ತ್ರಿವಳಿಗಳಾಗಿರ್ಬೋದು, ಷಟ್ಪದಿಗಳಾಗಿರ್ಬೋದು, ಹತ್ತು ಹಲವಾರು ದಿಶೆಗಳಲ್ಲಿ ನಾವು ಏನೇ ನೆನಪಿಸಿಕೊಂಡ್ರು ಕೂಡ ಈ ಸು- ಶುಭ ಸಂದರ್ಭದಲ್ಲಿ ರಂಜಾನ್ ಹಬ್ಬ ಆಗಿರ್ಬೋದು, ಹೋಳಿ ಹಬ್ಬ ಆಗಿರ್ಬೋದು, ಇನ್ನಿತರ ಯಾವುದೇ ಹಬ್ಬ ಹರಿದಿನಗಳಾಗಿರ್ಬೋದು. ಸೊ ಭಾರತವು ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದ ರಾಷ್ಟ್ರ, ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿದ ರಾಷ್ಟ್ರ. ಭಾರತವು ಸಿಂಧೂ ಸರಸ್ವತಿಯ ನಾಗರಿಕತೆಯ ಆಧಾರದ ಮೇಲೆ ಜನ್ಮ ತಳೆದ ಪುಣ್ಯ ಭೂಮಿ ಇದು. ಸೊ ಹಾಗಾಗಿ ನಾವು ನೀವೆಲ್ಲ ಮೊದಲು ಮಾನವರಾಗೋಣ, ಮನುಷ್ಯತ್ವದ ಅಡಿಯಲ್ಲಿ ಬದುಕೋಣ. ಜಾತಿ ಲೇಪನ ಬೇಡ, ಧರ್ಮದ ಲೇಪನ ಬೇಡ. ಆತ್ಮೀಯ ನನ್ನೆಲ್ಲ ಕಳಕಳಿಯ ಅಂತಮ್ಮಂದ್ರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ ಕೈ ಹಿಡಿದು, ಜಾತಿಯ ಲೇಪನ ಬೇಡ. ರಾಜಕೀಯ ಬಂದು ಇವತ್ತು ಏನಾಗಿದೆ ಅಂತಂದ್ರೆ, ಬೂಟಾಟಿಕೆಯ ರಾಜಕಾರಣದಿಂದ ಜಾತಿಗಳು ಮತ ವಿಭಜನೆ ಆಗ್ತಾ ಇದೆ. ಸೊ ಈ ಕಾರಣ ನಾವು ಈ ದಿಶೆಯನ್ನ ಮರೆತು ನಾವೆಲ್ಲ ಒಂದಾಗ್ಬೇಕಾಗಿದೆ. ಮಹಾ ಮಾನವತಾವಾದವನ್ನ ನಿರ್ಮಿಸಬೇಕಾಗಿದೆ. ಮಾನವ ಕುಲಕೋಟಿ ಒಂದು ಅಂತಕ್ಕಂಥದ್ದನ್ನ ಸಾರಬೇಕಾಗಿದೆ. ನಾವು ನೀವೆಲ್ಲರೂ ಮೊದಲು ಮನುಷ್ಯರಾಗಬೇಕಾಗಿದೆ. ಜಾತಿ ಲೇಪನ ಬೇಡ, ಧರ್ಮದ ಲೇಪನ ಬೇಡ. ಹಾಗಾಗಿ ನಾನು ನಿಮ್ಮಲ್ಲಿ ಕೇಳಿಕೊಳ್ಳೋದಿಷ್ಟೇ, ಯಾವುದೇ ಹಬ್ಬ ಹರಿದಿನಗಳು ಬರಲಿ, ವೈವಿಧ್ಯತೆಯಲ್ಲಿ ವಿವಿಧತೆಯನ್ನ ಏಕತೆಯನ್ನ ಹೊಂದಿರತಕ್ಕಂಥ ರಾಷ್ಟ್ರದಲ್ಲಿ ನಾವು ನೀವೆಲ್ಲ ಭಾತೃತ್ವ ಮತ್ತು ಸಹೋದರತ್ವವನ್ನು ಹೊಂದಿ ನಾವೆಲ್ಲರೂ ಭಾವೈಕ್ಯತೆಯಿಂದ ಆ, ಜೀವನವನ್ನ ಅನುಸರಿಸಿ ನಾಲ್ಕು ದಿನದ ಈ ಬದುಕಿನ ಸಂತೆಯಲ್ಲಿ ಇರುವುದು ಇರುವುದು ಎಷ್ಟು ದಿನ ನಾವು ಇರುವುದು ಎಷ್ಟು ದಿನ? ಮನುಷ್ಯನಿಗೆ ಸಾವು ಯಾವಾಗ ಖಚಿತ ಅನ್ನೋ ಉಚಿ- ಉಚಿತ ಖಚಿತ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಯಾವ ಸಂದರ್ಭದಲ್ಲಿ ಸಾವು ಬಂದು ಹೋಗುತ್ತೆ ಅಂತ ಗೊ- ಗೊತ್ತಿಲ್ಲ. ಯಾವುದೇ I A S ಇರ್ಲಿ, I P S ಇರ್ಲಿ, ಕೆ ಎಸ್ ಇರ್ಲಿ, ಪ- ರಾಷ್ಟ್ರಪತಿಗಳಿರ್ಲಿ, ಪ್ರಧಾನಮಂತ್ರಿ ಇರ್ಲಿ, ಮುಖ್ಯಮಂತ್ರಿ ಇರ್ಲಿ, ಯಾರಿಗೂ ಸಾವು ತಪ್ಪಿದ್ದಲ್ಲ, ಯಾರಿಗೂ ಸಾವು ತಪ್ಪಿದ್ದಲ್ಲ. ನಾವು ಮೊದಲು ಮನುಷ್ಯರಾಗಿ ಬಾಳೋಣ. ಯಾವ ಡಿಪಾರ್ಟ್ಮೆಂಟ್ ಇರ್ಲಿ, ಯಾವುದೇ ಇಲಾಖೆಗಳಿರ್ಲಿ, ಎಲ್ಲರೂ ತಮ್ಮ ಜವಾಬ್ದಾರಿಯನ್ನ ಅರ್ಥಕೊಂಡು ಕೆಲಸ ಮಾಡಬೇಕಾಗಿದೆ.
ನಾಡು ನುಡಿಯನ್ನ ಕಟ್ಟಬೇಕಾಗಿದೆ, ದೇಶವನ್ನ ಕಟ್ಟಬೇಕಾಗಿದೆ. ಅದಕ್ಕಾಗಿ ನಾನು ಸೂಕ್ಷ್ಮತೆಯಲ್ಲಿ ಇನ್ನೊಂದು ವಿಚಾರ ವ್ಯಕ್ತಪಡಿಸೋಕೆ ಏನಪ್ಪಾ ಅಂತಂದ್ರೆ ಹೋಗ್ತಾ ಇದ್ದೀನಿ ಅಂತಂದ್ರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ವಿಶೇಷವಾಗಿ ನಾಡು ನುಡಿ ಮತ್ತು ದೇಶದ ಭದ್ರತೆಯನ್ನ ಒಳಾಂಗಣದಲ್ಲಿ ಏನು ತಾವು ಒದಗಿಸ್ತಾ ಇದ್ದಾರೆ, ಆ ಜವಾಬ್ದಾರಿಯನ್ನ ಅರ್ಥಕೊಂಡು ಅವರು ಕೂಡ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸುಸಂದರ್ಭದಲ್ಲಿ ಸೂಕ್ಷ್ಮವಾಗಿ ನಾನು ಒಂದು ಅವತರಣಿಕೆಯ ಮಾತನ್ನ ವ್ಯಕ್ತಪಡಿಸ್ತೀನಿ. ಅಷ್ಟೇ ಅಲ್ಲ, ನಾವು ನೀವೆಲ್ಲ ಸಹೋದರತ್ವದ ಮನೋಭಾವನೆಯಿಂದ ರಂಜಾನ್ ಬರ್ಲಿ, ಹೋಲಿ ಬರ್ಲಿ, ಎಲ್ಲವೂ ಕೂಡ ನಾವು ಸೌಹಾರ್ದತೆಯಿಂದ ಆಚರಿಸೋಣ, ಬದುಕಿಗೆ ಇಮ್ಮಡಿಯನ್ನಗೊಳಿಸೋಣ. ನಾವೆಲ್ಲರೂ ಆ, ಯ- ಯಥಾ ಆ, ಪ್ರವೃತ್ತರಾಗಿ, ಕಾರ್ಯಪ್ರವೃತ್ತರಾಗಿ ನಾವೆಲ್ಲ ಬದುಕಿನ ಹಿನ್ನೆಲೆಯನ್ನ ಅನುಸರಿಸೋಣ. ನಾವೆಲ್ಲರೂ ಒಂದು ಹೊಸ ಜೀವನ ನಾನ್ ನುಡಿಯನ್ನ ಬರೆಯುವಲ್ಲಿ ನಾವೆಲ್ಲರೂ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಭಾರತ, ಐತಿಹ್ಯದ ಭಾರತ, ಇತಿಹಾಸದ ಭಾರತ, ಚಾರಿತ್ರಿಕದ ಹೊಂದಿಯನ್ನ ಚಾರಿತ್ರಿಕತೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರವನ್ನ ನಾವು ಒಂದು ಪ್ರಪಂಚದಲ್ಲಿ ನಾಗರಿಕತೆಯನ್ನ ಎತ್ತಿ ಹಿಡಿಯುವುದರ ಮೂಲಕ ನಾವು ಜ್ಞಾನ ಸಿಂಧು, ನಾವು ನಮ್ಮ ಸರಸ್ವತಿಯನ್ನ ಎತ್ತಿ ಮೆರೆಸಬೇಕಾಗಿದೆ ಅಂತಕ್ಕಂಥದ್ದನ್ನ ಈ ಹೊಸ ದಿಶೆಯನ್ನ ನಾನು ಅವತರಣಿಕೆ ಮಾತುಗಳಲ್ಲಿ ಪ್ರಚುರಪಡಿಸುತ್ತಾ ತಮ್ಮೆಲ್ಲರಿಗೂ ಈ ಶುಭ ಸಂದರ್ಭದಲ್ಲಿ ನೆರೆದಿರ್ತಕ್ಕಂತಹ ಗಣ್ಯಮಾನ್ಯರಿಗೆ ನಮಿಸುತ್ತಾ ನಾನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.